ಇದ್ದರು ರಾಜ್ಯ ಒಕ್ಕಲಿಗ ಸಂಘಕ್ಕೆ. ಇವತ್ತು ಎಷ್ಟಾಗಿದೆ ಅಂದರೆ ಇಪ್ಪತ್ತೈದು ಸಾವಿರ. ನಮ್ಮ ಜಿಲ್ಲೆಯಲ್ಲಿ ಹೈಯೆಸ್ಟ್ ಇವತ್ತು ದೊಡ್ಡಬಳ್ಳಾಪುರದ ಒಕ್ಕಲಿಗರು ಇವತ್ತು ಸದಸ್ಯರಾಗಿ ಇವತ್ತು ಮ ನಮ್ಮ ರಾಜ್ಯ ಒಕ್ಕಲಿಗ ಸಂಘದಲ್ಲಿ ಮೆಂಬರ್ ಆಗಿದ್ದಾರೆ. ಸುಮಾರು ಒಂದು ಮೂರು ಕೋಟಿಯಷ್ಟು ದುಡ್ಡು ನಮ್ಮ ಹಣ ಇವತ್ತು, ತಾಲೂಕಿನ ಹಣ ಇವತ್ತು ಆ ರಾಜ್ಯ ಒಕ್ಕಲಿಗ ಸಂಘದಲ್ಲಿದೆ. ಅದನ್ನು ಮುಂದಿನ ದಿವಸದಲ್ಲಿ ನಾವು ಉಪಯೋಗಿಸ್ಕೊಳ್ಳುವಂಥ ಮಾರ್ಗನೂ ಮಾಡಬೇಕು ಅನ್ನೋದು ನಮ್ಮ ಅನಿಸಿಕೆ ಇದೆ. ಆ ಅನಿಸಿಕೆಯಿಂದ ಇವತ್ತು ಏಳನೇ ತಾರೀಕು ನಡೆಯುವಂಥ ಈ ವಿಜೃಂಭಣೆಯ ಜಯಂತ್ಯೋತ್ಸವಕ್ಕೆ ತಾಲೂಕಾದ್ಯಂತರು ಇವತ್ತು ಬರಬೇಕು ಅಂತ ನಾನು ತಾಲೂಕಲ್ಲಿರೋಂಥ ಎಲ್ಲ ಮಾನ್ಯರಿಗೆ ಕೈ ಮುಗಿದು ಬೇಡ್ಕೊತೀನಿ. ಹಾಗೆ ಜಾತಿ ಅನ್ನೋದು ಎಲ್ಲರಲ್ಲೂ ಇದೆ, ಅವರವರು ಆ ಜಾತಿಯನ್ನು ಹೆಮ್ಮರವಾಗಿ ಬೆಳೆಸ್ಕೊಬೇಕು ಅನ್ನೋದು ನನ್ನ ಆಸೆ. ಇವಾಗ ಜಾತಿ ಅನ್ನೋದು ಮಾಡ್ಕೊಂಡಿರೋದು ನಾವು ಹೆಣ್ಣು ಗಂಡು ಅಂತ ಇದ್ದಿದ್ದೇ ಎರಡೇ ಇರೋದು, ದೇವ್ರು ಕೊಟ್ಟಿರೋದು. ಆದರೆ ಜಾತಿನ ಒಂದು ಮನುಷ್ಯ ಒಬ್ಬರು ಬದುಕಬೇಕಾದ್ರೆ ಎಲ್ಲ ಜಾತಿಯನ್ನು ಒಟ್ಟುಗೂಡಿಸಿದ್ರೆ ಆ ಮನುಷ್ಯನಿಗೆ ಒಂದು ವಿಜೃಂಭಣೆ ಸಿಗ್ತದೆ. ಇವಾಗ
ಕೆಂಪೇಗೌಡರು ಜಯಂತಿ ದೊಡ್ಡಬಳ್ಳಾಪುರದಾಗೆ ಆಚರಣೆ ಮಾಡಬೇಕು ಅಂತ ನಮ್ಮ ಒಕ್ಕಲಿಗರ ಆಚರಣಾ ಸಮಿತಿ ಅಧ್ಯಕ್ಷರು ಅಧ್ಯಕ್ಷತೆಯಲ್ಲಿ ಹಿಂದೆ ನಡೆದಂಥ ಮೀಟಿಂಗ್ಗಳಲ್ಲಿ ನಿರ್ಣಯ ತಗೊಂಡಿದ್ದೀವಿ. ಅದರಂತೆ ಏಳನೇ ತಾರೀಕು ವಿಜೃಂಭಣೆಯಿಂದ ದೊಡ್ಡಬಳ್ಳಾಪುರದಲ್ಲಿ ಆಚರಣೆ ಮಾಡೋಕ್ಕೆ ನಾವೆಲ್ಲ ಹೊರಟಿದ್ದೀವಿ. ಇದು ಪೂರ್ವವಾಗಿ ಎಲ್ಲ ಗ್ರಾಮಗಳಿಂದಲೂ ಸಮುದಾಯದಿಂದ ಅತಿ ಹೆಚ್ಚಾಗಿ ಜನಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಹಾಗೆ ಮುಖಂಡರುಗಳು ಎಲ್ಲ ಜವಾಬ್ದಾರಿ ತಗೊಂಡು ಕಾರ್ಯಕ್ರಮ ಚೆನ್ನಾಗಿ ನಡೆಸ್ಕೊಡ್ಬೇಕು ಅಂತ ಪ್ರಾರ್ಥನೆ.
ಏನು ನಾಡಪ್ರಭು ಕೆಂಪೇಗೌಡರ ದಿನಾಚರಣೆಯನ್ನು ಭಾನುವಾರ ದಿನ ಇಪ್ಪತ್ತೇಳನೇ ತಾರೀಕು
ಏಳು ಏಳು ಏಳನೇ ತಾರೀಕು.
ಹಾಂ ಏಳು ಏಳನೇ ತಾರೀಕು ಏಳನೇ ತಾರೀಕು ಭಾನುವಾರ ದಿನ ಕೆಂಪೇಗೌಡರ ಬೆಳ್ಳಿ ರಥದೊಂದಿಗೆ ರಥದೊಂದಿಗೆ ಏನು ನೆಲದಾಂಜನೇಯ ಸ್ವಾಮಿ ದೇವಸ್ಥಾನದಿಂದ ಹಿಡಿದು ಬಸ್ ಸ್ಟ್ಯಾಂಡು, ಸೌಂದರ್ಯ ಮಹಾಲು, ಚೌಕ ಮತ್ತು ರುಮಾಲೆ ಛತ್ರದ ಮುಖಾಂತರ ಈ ಕಚೇರಿ ಸರ್ಕಲ್ಲಿಗೆ ಬಂದು ರಾಮೇಗೌಡ ವೃತ್ತಕ್ಕೆ ಹೋಗಿ ವಾಪಸ್ ಬಂದು ಒಕ್ಕಲಿಗರ ಸಂಘದಲ್ಲಿ ಸಭೆಯನ್ನು ಏರ್ಪಾಟು ಮಾಡಲಾಗಿದೆ.
ಇಪ್ಪತ್ತೇಳು ಮಾಡೋಕ್ಕಾಗಲ್ಲ, ಇಪ್ಪತ್ತೇಳನೇ ತಾರೀಕು.
ಆ ಸಭೆಯಲ್ಲಿ ನಮ್ಮ ಸಮಾಜದ S S L C, P U ಸಿಲಿ ತೊಂಬತ್ತು ಅಧಿಕ ತೊಂಬತ್ತಕ್ಕಿಂತ ಅಧಿಕ ಪರ್ಸೆಂಟೇಜ್ ಬಂದಿರತಕ್ಕಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡಬೇಕು ಅಂತ ಹಿರಿಯರೆಲ್ಲ ತೀರ್ಮಾನ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಏನು ನಾಳೆ ನಡೆಯತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮ ಮಧುರೆ ಹೋಬಳಿಯ ಚುಂಚೇಗೌಡರು ಮತ್ತು ಅವರ ತಂಡ, ನಮ್ಮ ಲಕ್ಷ್ಮೀಪತಿಯವರು, ಪ್ರಸನ್ನ ಎಲ್ಲರೂ ಸೇರಿ ನಾವು ಈ ಬಾರಿ ಊಟದ ವ್ಯವಸ್ಥೆ ಸಂಪೂರ್ಣ ಎಷ್ಟೇ ಜನ ಬರಲಿ ನಮ್ಮ ಹೋಬಳಿಯಿಂದ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಿಂದೆನೂ ಕೂಡ ಅವರು ಎರಡು ಮೂರು ಸಲ ಊಟದ ವ್ಯವಸ್ಥೆ ಮಧುರೆ ಹೋಬಳಿಯವರು ಮಾಡಿದರು. ಅವರಿಗೆ ನಿಮ್ಮೆಲ್ಲರ ಮುಖಾಂತರ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ಇನ್ನೆಲ್ಲ ಉಳಿದ ಭಾಗ ಕಸ್ಬಾ ಇರ್ಬೋದು, ಸಾಸ್ಲಿ ಇರ್ಬೋದು, ಬೆಳವಂಗ್ಲ ಇರ್ಬೋದು, Kasba one and two, Doddaballapura town ಎಲ್ಲರೂ ಸೇರಿ ಏ ಹಾಂ ತೂಬಗೆರೆ
ತೂಬುಗೆರೆನೂ ಬಿಡಪ್ಪ, ಏನೋ ಮರ್ತು.
ಇದೇನ ಅದೇ ಅದೇ ದೊಡ್ಡ ಭಾಗ, ತೂಬ್ ದೊಡ್ಡ ಭಾಗ.
ತೂಬಗೆರೆ ಕ್ಷೇತ್ರದಲ್ಲಿ ನಮ್ಮ ಹಿರಿಯರಾದ ನರಸಿಂಹಣ್ಣವರು, ಅಪ್ಪಯ್ಯಣ್ಣವರು, ರಂಗಪ್ಪ ಅವರು, ಮತ್ತು ಮಧುರೆ ಹೋಬಳಿಯಲ್ಲಿ ಸತ್ಯನಾರಾಯಣಗೌಡರು, ಚಂಚೇಗೌಡರು, ಕೆಂಪೇಗೌಡರು, ಪ್ರಸನ್ನ ಅವರು, ಲಕ್ಷ್ಮೀಪತಿಯವರು, ಇನ್ನೂ ಅನೇಕ ಮುಖಂಡರುಗಳು. ಬೆಳವಂಗ್ಲ ಹೋಬಳಿಯಲ್ಲಿ ನಮ್ಮ ಶಶಿಕುಮಾರ್ ಅವರು ತಾಲೂಕು ಪಂಚಾಯತಿ ಅಧ್ಯಕ್ಷರು, ಸನ್ಮಾನ್ಯ ವೇಣುಕುಮಾರ್ ಅವರು, ಬೈರೇಗೌಡರು, ಮತ್ತು ಬಿ ಸಿ ನಾರಾಯಣ ಸ್ವಾಮಿ ಅವರು, ರಾಜ್ಗೋಪಾಲ್ ಅವರು, ಧರ್ಮೇಂದ್ರ ಅವರು, ಇನ್ನು ಅನೇಕ ಯುವಕರೆಲ್ಲ ಮೀಟಿಂಗಲ್ಲಿ ಬಂದು ಚರ್ಚೆ ಮಾಡಿ ಈ ಕಾರ್ಯಕ್ರಮನ ಅದ್ಧೂರಿಯಾಗಿ ನಡೆಸಬೇಕು ಅಂತ ಹೇಳಿದ್ದಾರೆ.
ಆನಂದ್ ಸ್ಕೂಲ್ ಆನಂದ್
ದೊಡ್ಡಬಳ್ಳಾಪುರ ನಗರದಲ್ಲಿ ಹನುಮಂತರಾಯಪ್ಪನವರು, ಅವ್ರ ಮಕ್ಕಳು, ಮತ್ತು ಬಂತಿ ವೆಂಕಟೇಶು, ಶೇಖಿಯವರು, ನಮ್ಮ ಚಂದ್ರಶೇಖರ್ ಅವರು, ಹಾಗೆ ಪದ್ಮನಾಭ ಅವರು, ಇನ್ನೂ ಅನೇಕ ಮುಖಂಡರುಗಳು ಎಲ್ಲ ಮೀಟಿಂಗಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಬೇಕು ಅಂತ ಎಲ್ಲ ಒಮ್ಮತದಿಂದ ತೀರ್ಮಾನ ಬಂದಿದೆ. ಎಲ್ಲ ರೀತಿಯಲ್ಲೂ ಕೂಡ ವ್ಯವಸ್ಥೆ ಆಗುತ್ತೆ. ಇನ್ನೊಂದು, ಇವತ್ತು ನಾವು ಇವತ್ತಿಂದ ಕಾರ್ಯಕ್ರಮ ಏನೇನು ಮಾಡಬೇಕು ಅಂತೇಳಿ ಒಂದು ಸಣ್ಣ ಮೀಟಿಂಗು ಕೂಡ ಮಾಡ್ತೀವಿ. ಅದರಿಂದ ತಾಲೂಕಿನ ಸಮಸ್ತ ಜನತೆಗೆ ನಾನು ಈ ಮೂಲಕ ಪ್ರಾರ್ಥನೆ ಮಾಡೋದು ಏನಂದರೆ, ನಾಡಪ್ರಭು ಕೆಂಪೇಗೌಡರ ಬಗ್ಗೆ ತಮಗೆಲ್ಲ ಗೊತ್ತಿದೆ. ಈ ನಾಡನ್ನು ಕಟ್ಟಂಥ ಕಟ್ಟಿದಂಥ ಮಹಾನುಭಾವ ಅವರು. ಯಾವ ರಾಜಕಾರಣ, ಯಾವ ರಾಜಕೀಯವೂ ಇಲ್ಲದೆ ಅವರು ಅವರೇ ಒಂದು ಸ್ವಂತ ಆಲೋಚನೆಯಿಂದ ಕೆರೆ ಕಟ್ಟೆಗಳನ್ನು ಕಟ್ಟಿ ಬೆಂಗಳೂರಿನಲ್ಲಿ ಅನೇಕ ಪೇಟೆಗಳ ಜನ ಒಂದೊಂದು ಸಮಾಜಕ್ಕೂ ಆ ಪೇಟೆಯನ್ನು ಕಟ್ಟಿ ಆ ಪೇಟೆಯಲ್ಲಿ ವ್ಯಾಪಾರ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಬೇರೆ ಕಡೆಯಿಂದ ವ್ಯಾಪಾರ ಮಾಡುವಂಥವ್ರನ್ನ ಕರ್ಕೊಂಬಂದಲ್ಲಿ ಬಿಟ್ಟು ವ್ಯಾಪಾರ ಅಭಿವೃದ್ಧಿ ಮಾಡ್ತಕ್ಕಂಥದ್ದು, ವಿದ್ಯೆಗೆ ಹೆಚ್ಚಿನ ಒತ್ತು ಕೊಟ್ಟಂಥದ್ದು, ಅನೇಕ ಕಾರ್ಯಕ್ರಮಗಳನ್ನು ಸಮಾಜದ ವಾಹಿನಿಗೆ, ಒಳ್ಳೆಯ ವಾಹಿನಿಗೆ ಕರ್ಕೊಂಡು ಹೋಗುವಂಥ ಕೆಲಸ ಕೆಂಪೇಗೌಡರು ಮಾಡಿದ್ದಾರೆ. ನಾವು ಮಾಡೋದು ವರ್ಷಕ್ಕೊಂದ್ಸಲಿ ಅವ್ರ ಜಯಂತಿ ಮಾಡ್ತಕ್ಕಂಥದ್ದು. ಎಲ್ಲರೂ ಕೂಡ ಯಾವುದೇ ಭೇದ ಭಾವ ಇಲ್ಲದೆ, ಭಿನ್ನಾಭಿಪ್ರಾಯ ಇಲ್ಲದೆ ನಮ್ಮ ತಾಲೂಕಲ್ಲಿ ಯಶಸ್ವಿಗಳನ್ನು ಮಾಡ್ತೀವಿ. ಯಾಕೆಂದರೆ ನಮ್ಮ ಜಿಲ್ಲೆಯವರು, ನಮ್ಮ ಜಿಲ್ಲೆಯಿಂದ ಆಯ್ಕೆ ಆಗಿರ್ತಕ್ಕಂಥದ್ದು, ಅವ್ರಿಗೂ ಕೂಡ ಸನ್ಮಾನ ಕಾರ್ಯಕ್ರಮ ಮಾಡ್ತೀವಿ.
ತಾಲೂಕು ಸ್ಪೋರ್ಟ್ಸ್.
ತಾಲೂಕು ತಾಲೂಕಲ್ಲಿ ಏನು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಆಗಿರೋ, ಸ್ಪೋರ್ಟ್ಸಲ್ಲಿ ಆಯ್ಕೆ ಆಗಿರೋರು ಮತ್ತು ಪ್ರಗತಿಪರ ರೈತರಿಗೆ ಹೋದ್ಸಲಿ ನಾವು ಕೊಟ್ಟಿದ್ದೀವಿ. ಅದರಲ್ಲೂ ಈ ಸಲ ಯಾರಾದರೂ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ರೈತರು ಪ್ರಶಸ್ತಿ ತಗೊಳ್ಳೋ ತಗೊಂಡಿರೋ ಅಂಥವ್ರು ಇದ್ದರೆ ಅವ್ರಿಗೂ ಕೂಡ ಒಂದು ಸನ್ಮಾನ ಮಾಡ್ತಕ್ಕಂಥ ಕೆಲಸ ಎಲ್ಲರೂ ಸೇರಿ ಮಾಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಮುನೇಗೌಡರು ಇರ್ಬೋದು, ಚೆಂಚೇಗೌಡರು ಇರ್ಬೋದು, ಲಕ್ಷ್ಮೀಪತಿಯವರು ಇರ್ಬೋದು, ಸತ್ಯನಾರಾಯಣಗೌಡರು, ನರಸಿಂಹಯ್ಯನವರು, ನಮ್ಮ.